ಉದಾಹರಣೆಪ್ಪ,
ಹೆಂಗ್ರಿವ?
21 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ಹಾ,
ಈ 50 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ನೋಡ್ರಲ್ಲ ಹೆಂಗಾಗ್ತದೆ,
ಈ 50 ವರ್ಷದವನ ಗಾಡಿ ಹೆಂಗ ಒಂದು ಲೈನ್ ಹಿಡಿದು ಹೋಗಿ ಮನಿ ಮುಟ್ಟುತ್ತದ.
ಹೆಂಗ್ರಿ? ಹೌದಲ್ಲ?
ಯಾಕಂದ್ರ ಅವೆಲ್ಲ ಪೆಟ್ಟು ಉಂಡಿರ್ತಾನೆ ಹಿಂದ.
ಹೌದು, ಹಿಂದೆ ಮುಂದೆ ಪೆಟ್ಟು ತಿಂದಿರ್ತಾನ ಅವ.
ಆದ್ರೆ 21 ವರ್ಷದವನ ಹೋಂಡಾ ಗಾಡಿ ಹಂಗ ಮಾಡಂಗಿಲ್ಲ, ಮನಿಗೆ ಹೋಗಿ ಮುಟ್ತತಿ ಅನ್ನೋ ಗ್ಯಾರಂಟಿ ಇರಂಗಿಲ್ಲ.
ಹೆಂಗ್ ಮಾಡ್ತಾನ್ರಿ? ಹೌದು
3 ಸಲ ನೆಲಕ್ಕೆ ಮಣಿತೈತೋ, ಮ್ಯಾಲ ಎಳ್ತದೋ ಎಳ್ತದೋ ಬೀಳ್ತದೋ. ಅದಕ್ಕ ಸಂಸಾರ ಅನ್ನುವಂಥ ಜಿನಗಾನಿ ಯಾರು ಅಳದು ಬಳಸಿರ್ತಾರ ನೋಡು, ಸಂಸಾರ ಅನ್ನುವಂಥದ್ದು ಅವಂಗ ಜಡ ಆಗೋದಿಲ್ಲ.
ಹೌದು ಹೌದು. ಹಾ,
ಅದಕ್ಕೆ ಹೇಳ್ತಾರ ಕವಿ, ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮರ್ಮ. ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ತಾನ್ರಿ?
ಹಾದಿ ಒಳಗೆ 3 ಹಾದಿಗಳುಂಟು
ಹಾ, ಯಾವ್ಯಾವ ಮೂರು ಹಾದಿಗಳು
ನೋಡೋಣ. ಅವ್ರು ಏನ್ ಹೇಳ್ತಾರ ನೋಡೋಣ. ಅಯ್ಯಪ್ಪ, ಇನ್ನೊಂದು ಉಳದೈತಿ, ಅದಕ್ಕೆ ಸಂಶಯ ಮಾಡಿ ನಿತ್ತನ್ರಿ ನಾ ಗಪ್ಪ.
ಹಿಂಗತ್ರಿ? ಯಾವದ್ರಿ?
ಈ ಭೂಮಿಗೊಬ್ಬ ಗಂಡ ಅದಾನತ್ರಿ ಈ ಮಳಿರಾಜ.
ಹಾ, ಹೇಳ್ಯಾನ್ರಲ್ಲ.
ಅಂದ್ರೆ ಇದು ಮಳಿ ಆಗ್ತದಲ್ಲ, ಈ ಮಳಿ ಅಂದ್ರ ಗಂಡ ಐತಿ.
ಹೌದು,
ಮಳಿ ಹೆಂಗ್ ಗಂಡ ಆಗ್ತದ್ರಿ?
ಹಂಗೆ ಗಂಡ ಆಗ್ತದ್ರಿ?
ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ಮಾತಾಡೋದಾಗ್ತದ. ದಿಲ್ಯಾನ ಸುದ್ದಿ ಇಲ್ಲಿ ಹೇಳ್ರಿ ನಾ ಕೇಳಕ್ಕೆಲ್ಲಪ್ಪ.
ಹೌದು ಹೌದು.
ಯಾಕಂದ್ರ ಮಳಿ ಗಂಡ ಐತಿ ಅಂದಿ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಹಾ, ಅಂದನ್ರಲ್ಲ. ಹೌದ
ನೋಡು, ಮಾತ ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು ಹೌದಲ್ಲ.
ಹಂಗ ಮಳಿ ಗಂಡ ಐತಿ ಅಂತ ಹೇಳ್ತಿ.
ಹಾ, ಹೌದ,
27 ನಕ್ಷತ್ರ ಇದ್ರೆ 27 ನಕ್ಷತ್ರ ಎಲ್ಲ ಹೆಣ್ಣದವ.
ಖರಿ ಐತಲ್ಲ.
ಯಾವ ದಕ್ಷ ಬ್ರಾಹ್ಮಣ ಮಕ್ಕಳ, ಚಂದ್ರನ ಹೆಂಡ್ರ, 27 ನಕ್ಷತ್ರ ಎಲ್ಲ ಹೆಣ್ಣದವ.
ಹಾ, ಹೌದು ಹೌದು.
ನಿನ್ನ ಮಾತಿನಂತೆ ಮಳಿ ಗಂಡಿತ್ತಂದ್ರೆ ಭಾರತ್ ಹುಣಿ ಮುಂದೆ 7 ದಿನ ಇರ್ತ, ಹಿಂದೆ 7 ದಿನ ಇರ್ತ.
ಹಾ, ಹೌದು
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದ.
ಹೌದಲ್ಲ.
ಬರೇ ಎರಡು ಹನಿ ಮಳಿ ಉದರಿ ಗಪ್ಪ ಆತಂದ್ರ ರೈತಿಗೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ ಅಡವ್ಯಾಗ, ಎಂಥ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎರಡು ಹನಿ ಮಳಿ ಉದರಿ ಗಪ್ಪಾತು, ಮಳಿ ಕಂದ ಹಾಕ್ಯದ ನೋಡು ತಮ್ಮ ಅಂತ ಹೇಳ್ತಾನ.
ಹಾ, ಏನಂತವ? ಹೌದಲ್ಲ? ಹೌದು ಹೌದಿವ,
ಲಕ್ಷ್ಮಣ ತಮ್ಮ, ನೀ ಮಳಿ ಗಂಡ ಐತಿ ಅಂತ ಹೇಳ್ತಿ, ಮಳಿ ಗಂಡಿತ್ತಂದ್ರ ಕಂದ ಹಾಕಬಾರದ.
ಹೇಳ್ತಲ್ಲ. ಹೌದು.
ಕಂದ ಹಾಕಿತ್ತಂದ್ರ ಅದ ಗಂಡ ಅಲ್ಲ, ಅದ ಹೆಣ್ಣ.
ಹಾ, ಹೆಣ್ಣಲ್ಲ.
ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ, ಮಳಿ ಕಂದ ಹಾಕಿತ್ತತ್ ಯಾಕತ್ತಾರು?
ಹೌದು.
ಆ 27 ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ?
ಹಾ, ಬೇಕ ತಂಗಿ ಮಾತು ವಿಷಯ ಕೇಳೋದು. ಹೌದ ಹೌದ
ಯಾಕಂದ್ರ ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತತಿ, ಏನ್ ಕಾರಣಕ್ಕೆ ಹಾಕ್ತದ?
ಹೌದು ಹೌದು.
ಹಾದಿಯೊಳಗೆ 3 ಹಾದಿಗಳು ಉಂಟು, ಏ ಶೋಧ ಮಾಡಿ ನೋಡಿ ಕೊರವೋದಿ, ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ, ಅವಂಗ ಭವಬಾಧೆಯ.
ಇರುವುದಿಲ್ಲ ಅವಾಗ ಭವ ಗಿಯಾಗ ಗಾಗಿಯಾಗ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಭವವಾದಿಯಾಗಿ.
ಏ ಇರುವುದಿಲ್ಲ ಅವಂಗ ಭವಬಾದಿ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ ಏ ರೀತಿ ನೀತಿಯುವ ಶುದ್ಧ ಹಾದಿ. ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿ ಅವ.
ವಿಶ್ವ ದ್ರೋಹಿ ಅವತಿರುವಾದಿ
ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿ ಅವ.
ಹಾಕವ ವಿಶ್ವ ದ್ರೋಹಿ ಅವತಿರುವಾದಿ
ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ,
ತಿಳಿಯೋದಕ ಇದನ್ನ ತಿಳಿಯೋದಕ.
ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯುವುದಕ್ಕ.
ಹೌದುವ?
ಹಾ,
ಯಾವ ಜನ್ಮ?
ಬಾಳ ಜನ್ಮ. ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ.
ಬೀಜ. ಹೌದಲ್ಲ? ಹೌದು ತಂಗಿ,
ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಇನ್ನ ನಾ ನಾ ನಂದ ನಂದ ನಂದತ ಬೆನ್ನ ಬಿಟ್ಟಿಲ್ಲ.
ಬಿಡುವಲ್ದ ಒಳಗ ನಾಗೆ ಸೇರೇನ್ರಿ,
ಆಶೆ ರೀ ಇದು ನಾನೇ ಸೇರೈತೈತಿ, ನಾನೇ ಭಾಳ ಕೆಟ್ಟದನೋ ತಮ್ಮ.
ನಾನೇ ಸೇರೇನ. ಹ್ಞೂ, ನಾನೇ ಬಂದ್ರ ಹಲಿಗೆ ಹೊಡೆದವ್ ಹೆಂಗ?
ನಾ ಇದು ಹೆಂಗ ನಡಬಾರಕ ಬಂದ ನಡಬಾರಕ ಹೋಗು ಚೀಸ್ ಅದ ಇದು. ನಾನೇ ಹುಟ್ಟ ಬರಂಗಿಲ್ಲ, ಇದು ನಡಬಾರಕ ಬರ್ತದ.
ಹೌದಲ್ಲ? ಬರ್ದ್ರು. ಹೌದು,
ಒಂದು ಕೂಸಿಗೆ 21 ವರ್ಷ ಆತಂದ್ರ ಒಳಗ ನಾನೇ ಬತ್ತ.
ಬರ್ತಾರಲ್ಲ.
ಸುಮ್ಮನಿತ್ತು ಗಾಡಿಗೆ ಸಹಿತ ಮುಂಡಿ ಹೊಡಿಯಂಗ ಆಗ್ತದ ರೀ ಒಳಗ. ಅಂತದ್ ರಗತ ಮಾಡ್ತಿರ್ತೈತಿ ಅದು ಹಂಗ.
ಹೌದು ಹೌದು
ನನ್ನ ಮೈಯಾಗ ಒಳಗ ಬಿಸಿ ರಕ್ತ ಕುದೀತಿರ್ತೈತ್ಲೆ, ನನ್ನ ಮುಂದೆ ಜಗನ ಜೀರೋ ನಾನ ದೊಡ್ಡವ ಅಂತೇಳಿ ಸುಮ್ಮನಿತ್ತವ್ರಿಗೆ ಮುಂಡಿ ಹೊಡೆದ ಜಗಳ ತಕೊಳಂಗ ಆಗ್ತದ.
ಹೌದು.
ಅದು 21 ವರ್ಷ. ಅದ 21 ವರ್ಷಕ್ಕೆ ಬಂದಿರೋ ನಾನೇ ಅದ ಮನುಷ್ಯಾಗ 70 ವರ್ಷ ಆತಂದ್ರ ಬಿಟ್ಟು ಸುಮ್ಮ ದೂರ ಹೋಗಿಬಿಡ್ತದ.
ಹಾ ಹೌದು, ಹೊರಗೆ.
ಯಾಕ ಈ ಸಂಸಾರ ಅನ್ನುವಂಥದ್ದು ಹೆಂಗಂತೇಳಿ ಅಳದು ಬಳಸಿರ್ತದ.
ಹಾ ಹೌದಲ್ಲ?
ಅದಕ್ಕೆ ಸುಮ್ಮೊಂದು ಉದಾಹರಣೆಪ್ಪ.
ಹೌದು. ಹೆಂಗ್ರಿವ?
21 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ಹಾ
ಈ 50 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ನೋಡ್ರಲ್ಲ ಹೆಂಗಾಗ್ತದೆ,
ಈ 50 ವರ್ಷದವನ ಗಾಡಿ ಹೆಂಗ ಒಂದು ಲೈನ್ ಹಿಡಿದು ಹೋಗಿ ಮನಿ ಮುಟ್ಟುತ್ತದ.
ಹೆಂಗ್ರಿ? ಹೌದಲ್ಲ?
ಯಾಕಂದ್ರ ಅವ ಎಲ್ಲ ಪೆಟ್ಟು ಉಂಡಿರ್ತಾನೆ ಹಿಂದ.
ಹೌದು, ಹಿಂದೆ ಮುಂದೆ ಪೆಟ್ಟು ತಿಂದಿರ್ತಾನ ಅವ.
ಆದ್ರೆ 21 ವರ್ಷದವನ ಹೋಂಡಾ ಗಾಡಿ ಹೆಂಗ ಮಾಡಂಗಿಲ್ಲ, ಮನಿಗೆ ಹೋಗಿ ಮುಟ್ತತಿ ಅನ್ನೋ ಗ್ಯಾರಂಟಿ ಇರಂಗಿಲ್ಲ.
ಹೆಂಗ್ ಮಾಡ್ತಾನ್ರಿ? ಹೌದು
3 ಸಲ ನೆಲಕ್ಕೆ ಮಣಿತೈತೋ, ಮ್ಯಾಲ ಎಳ್ತದೋ ಎಳ್ತದೋ ಬೀಳ್ತದೋ. ಅದಕ್ಕ ಸಂಸಾರ ಅನ್ನುವಂಥ ಜಿನಗಾನಿ ಯಾರು ಅಳದು ಬಳಸಿರ್ತಾರ ನೋಡು, ಸಂಸಾರ ಅನ್ನುವಂಥದ್ದು ಅವಂಗ ಜಡ ಆಗೋದಿಲ್ಲ.
ಹೌದು ಹೌದು. ಹಾ ಏನಂತೀವ?
ಅದಕ್ಕೆ ಹೇಳ್ತಾರ ಕವಿಗಳೇ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ನಾನ ಹೆಚ್ಚತ್ ನೀ ಅತ್ತಿಯಲ್ಲ.
ಹಾ
ನಾ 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 ಅಂತ ಮೆರಿತಿದ್ದ ನಿನ್ನ ಹತ್ತ ತಲಿ ರಾವಣ.
ಹೌದು, ಮೆರಿತಿದ್ದಲ್ಲ ಇವ
ನಾನಾ ಅಂದ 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 6 ಕೋಟಿ ಅದ, ಬರೀ 6 ಕೋಟಿ ಉಳಿದು ಹೋಗ್ಯದ, ಮಣ್ಣು ಮುಕ್ಕಿ ಹೋಗ್ಯಾನಿದು.
ರಾವಣಂದು. ಹೌದು
ಅದಕ್ಕೆ ಹೇಳತ್ತೇರಿ ಅವರು ಬಿ ಪರಮಾತ್ಮ ದೊಡ್ಡವ.
ಹೌದು ಹೌದ್ರಲ್ಲ, ಹೇಳ್ತಾನ.
ಪರಮಾತ್ಮ ದೊಡ್ಡವ ಇದ್ದಂದ್ರೆ ಇವತ್ತು ಹೆಣ್ಣು ಕಮ್ಮಿ ಐತಿ ಅಂತ ಹೇಳಕ್ ಬಂದಿರಿ ಲಕ್ಷ್ಮಣ.
ಹಾ, ಬಂದಾನ ಬಂದಾನಲ್ಲ.
ಹೆಣ್ಣು ಕಮ್ಮಿ ಐತಿ ಗಂಡು ದೊಡ್ಡದೈತಿ ಅಂತ ಹೇಳಕ್ ಬಂದೀಪ ಅಂದ್ರೆ ಪರಮಾತ್ಮ ಸರ್ಕಾರ ದೊಡ್ಡವ ಇದ್ದಂದ್ರೆ ನೆತ್ಯಾಗ ಯಾಕ ಜಾಗ ಕೊಟ್ಟ ಗಂಗವ್ಗ?
ಹೌದು. ಆ ಗಂಗಾನ ನೆತ್ತಾಗಿ ಇಟ್ಕೊಂಡಲ್ಲ ಇವ.
ನೀವು ಹೆಂಗಸರ ಕಮ್ಮಿ ಅದೀರಿವ, ತೆಳಗಿಡ್ರಿ, ನಮ್ಮ ಪಾದ ತೆಳಗಿರ್ಬೇಕು.
ಹಾ,
ನೀವತ್ತ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಗಂಗಾದೇವಿನ.
ಹಂಗೆ ಹಂಗೆ ಇಡ್ತಾಳ, ಮ್ಯಾಲ ಕೂತಾಳ ಅವ್ವ ತಲಿ ಮ್ಯಾಲ.
ಏಪ ಕುಂಡ್ರಬೇಕು, ಇಟ್ಕೋಬೇಕಾದ್ರೂ ಹಂಗ ಇಲ್ಲ ನೆತ್ಯಾಗ.
ಹೌದು
ವಿಸ ಕುಡ್ದ ಕೂತಿದ್ರಿ ಸಮುದ್ರ ಮಥನ ಮಾಡುವಂತ ಟೈಮದೊಳಗ ದಗಿ ಹೊಕ್ಕಿತ್ತು ಒಳಗ, ಬಿಟ್ಟಿದ್ರ 4 ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು.
ಹೌದಲ್ಲ ಹೌದಲ್ಲ,
ಯಾವಾಗ ಗಂಗಾವನ ಕರೆದ ನೆತ್ಯಾಗ ಇಟ್ಕೊಂಡ್ರಿ ಸಂಧಾನ ಸಂದೆಲ್ಲ ತಣ್ಣಗಾಗ್ಯದ.
ಪರಮಾತ್ಮಂದು.
ಅಂತ ಪರಮಾತ್ಮ ಅಂತ ಪರಮಾತ್ಮಾಗ ಹೆಣ್ಣು ಬೇಕಾಗ್ಯದ ಅಂದ್ರ ಲಕ್ಷ್ಮಣ, ಹೆಣ್ಣಿಗೆ ಕೀಳಾಗಿ ಮಾತಾಡ್ಲಕ್ ಹೋಗಬೇಡ.
ಹಾ, ಹೌದು ಹೌದು,
ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಯಾವಂಗ ಹತ್ತಿಲ್ಲ, ಹಿಂದಿನ ಅವಂಗ ಯಾವಂಗ ಹತ್ತಿಲ್ಲ, ಇನ್ನು ಮುಂದಿನ ಅವಂಗ ಹತ್ತಂಗಿಲ್ಲ.
ಹತ್ತಿಲ್ಲ ಹತ್ತಿಲ್ಲ. ಹೌದಲ್ಲ.
ನಡಿಲಿ ತಮ್ಮ, ಭಾಳ ಹಾಡಿ ಬ್ಯಾಸರ ಆಗೋದು ಬೇಡ, ಅವ್ರಿಗೊಂದ್ ಸಂದು ಕೊಡ್ರಿ. ಕಂದ ರಾಜು ಕಾಸೀಮ ಅಂತಾರೋ, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಕಲಿಬಾರ್ದು ಮನೆಯಲ್ಲಿ ದೇವರಿದ್ದ ಮರುತ ಮರವಿಗೆ ಬಿದ್ದು ಹೊರಗೆ ಹುಡುಕಿದ ಎಲ್ಲಿ ಸಿಗಬಹುದು?
ಹೊರಗ ಹುಡುಕಿದರಲ್ಲಿ ಬಾಗಣರಾಜ ಸದಾ ನಿನ್ನ ಪೂಜೆ.
ಆ ಹಣೆಲ್ಲವ ಸ್ತೋತ್ರ ಮಾಡ್ಯಾನ ಹುಡುಗ.
ಇರ್ಲಿ ಇರ್ಲಿ, ಗಣಪತಿ ಸ್ತೋತ್ರ ಮಾಡ್ಲತ್ತೀರಿ, ಮಾಡ್ರಿ, ಬ್ಯಾಡಂದಿಲ್ಲ, ಭಾಳ ಏನು ಕೇಳಂಗಿಲ್ಲ.
ಹೌದು ಹೌದು
ಬಾ ಗಣರಾಜ ಸದಾ ನಿನ್ನ ಪೂಜೆ.
ಹೌದಿಲ್ಲ.
ಅದಕ್ಕೆಪ್ಪ
ಏನಾಯ್ತ್ರಿ?
ಸುಮ್ಮ ಒಂದ ಒಂದು ಮಾತು ಕೇಳೋಣ, ಗಣಪತಿ ಸ್ತೋತ್ರ ಮಾಡಿ ನೀವ ಕೈ ಕೊಟ್ಟು ಹಗ್ಗ ಕಟ್ಸ್ಕೊಂಡ್ರಿ ನಮ್ಮ ಕೈಲಿ.
ಹೌದ,
ಹಾ, ಅದಕ್ಕ ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ?
ಆ ಒಂದು ವಿಚಾರ ಐತಿ ಇಲ್ಲಿ.
ಹಾ, ಇಷ್ಟ.
ಏನು ತಾಯಿ ಮಗನೋ ಇಲ್ಲ ತಂದೆ ಮಗನೋ ಗಣಪತಿ?
ತಂದೆ ಮಗ ಅದಾನಂದೆ ಅಂದ್ರ ಯಾವ ನಕ್ಷತ್ರ ತಿತ್ತು, ಯಾವ ತಿಥಿ ಹತ್ತಿತ್ತು, ಯಾವ ವಾರ ಇತ್ತು ತಂದೆ ಮಗ ಅದಾನಂದೆ ಅಂದ್ರ.
ಹೌದು ಹೌದು ಹೌದು.
ಮತ್ ನಮ್ಮ ತಾಯಿ ಮಗ ಅದಾನಂದೆ ಅಂದ್ರ ಸುಮ್ಮ ನಡೀರಿ ನೀವು ನಮ್ಮ ಮಕ್ಕಳ ಸಮಾನಾಗಿ ನಾಳೆ ಹೊತ್ತ ಮುಣಗುತಕ್ಕ.
ಹಾ
ನಿನ್ನ ಮಗ ನಾ ಅದನ್ನೇ ತಂದಿ ಮಗ ಅಂತೇಳಿ ಉಡಿಯಾಗ ಹಾಕೋತನ.
ಹಾ, ಹಾಕೋತೀವ.
ಅದ್ಯಾಕಾದಿತ್ತು ನಮ್ಮ ಅಪ್ಪ ಮಾಡಿಟ್ಟಾನಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು.
ಹೌದಿಲ್ಲ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಹಾಗೆ
ಆ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ, ಜನ್ಮಗಳದೆ ಜಲದೊಳಗೋಗಿ. ಸಗುಣ ನಿರ್ಗುಣ ನೀನೇ ಸೌಭಾಗ್ಯ, ಜನ್ಮಗಳದೆ ಜಲದೊಳಗೋಗಿ. ನಾಮಾಮೃತನಾಲಿಗೆ ನೋಡಿ ಶನ್ನ ಬಾಯಿಗೆ, ನಾಮಾಮೃತನಾಲಿಗೆ ನೋಡಿ ಶನ್ನ ಬಾಯಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ದೇವಿ ಮಹಿಮಾ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರಿ ಬರಿಗೆ. ತಾಯಿ ಮಹಿಮಾ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರಿ ಬರಿಗೆ. ಹಾರಿ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೊಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಂಬೈರಿ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಂಬೈರಿ ಶಿಷ್ಯಳಾಗಿ. ಕವಿಯಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ, ಕವಿಯಪ್ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಸಾಗಿ ಮೋಸ ತೋರಬೇಗೆ, ಬಾರಮ್ಮ ಸಾಗಿ ಮೋಕ ತೋರಬೇಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.